60 ಕೇಂದ್ರ, 40 ರಾಜ್ಯ. ಕೆಲಸ ಕೊಡಲೇಬೇಕು ಅಂತ ಗ್ಯಾರಂಟಿಗಳು ಇಲ್ಲ. ತುಟಿಗೆ ತುಪ್ಪ ಹಚ್ಚಿ ಕಿರ್ನಾಲಿಗೆ ಕಿತ್ತುವ ಸಲುವಾಗಿ ಕೆಲಸದ ಅವಧಿ ದಿನಗಳು 125 ದಿನ ಅಂತ ಮಾಡಿ ಸುಳ್ಳನ್ನು ಹೇಳ್ಯಾರ. ಮೊದಲಿನ ಕಾನೂನಿನ ಪ್ರಕಾರ, ಕಾಯ್ದೆಯ ಪ್ರಕಾರ 100 ದಿನ ಕೆಲಸ ಗ್ಯಾರಂಟಿ. ಏನಾದರೂ ಅವಘಡಗಳು, ಬರ, ಹಸಿ ಬರ, ಒಣ ಬರ ಬಿದ್ದರೆ ಇನ್ನೂ 50 ದಿನ ಕೂಲಿ ಕೊಡಲೇಬೇಕಾದ ಕಂಡೀಷನ್ ಕೇಂದ್ರ ಸರ್ಕಾರಕ್ಕೆ ಇತ್ತು ಆ ಕಾಯ್ದೆ ಪ್ರಕಾರ. VB-G RAM G ಪ್ರಕಾರ ಅವರು ಕೂಲಿ ಕೊಡಬೇಕು ಅಂತಿಲ್ಲ, ಯಾವ ಕೆಲಸ ತಗೋಬೇಕು ಅಂತ ಗ್ರಾಮ ಪಂಚಾಯತ್ ನಿರ್ಣಯ ಮಾಡ್ತಿತ್ತು. ಈಗ ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತದೆ. ಕೋಮುವಾದಿ BJP ಅಧಿಕಾರಕ್ಕೆ ಬರಬಾರ್ದು, ಬಂದರೆ ಈ ರೀತಿ ಬಡವರ ಬಾಯ್ದಾಗ ಮಣ್ಣು ಹಾಕ್ತಾ ಅಂತ ಗೊತ್ತಿದ್ದೇ ನಾವು ಅವತ್ತು ಕಂಡೀಷನ್ ಮಾಡಿ ಬೆಂಬಲ ಮಾಡಿದ್ದೆವು. VB-G RAM G ರದ್ದಾಗಬೇಕು, 200 ದಿನ ಕೆಲಸಗಳು ಹೆಚ್ಚಳ ಮಾಡಬೇಕು, ದಿನಕ್ಕೆ ರೂಪಾಯಿ 700 ಕೂಲಿಯನ್ನು ಕೊಡಬೇಕು.
ತಿರುಗಿ ಬಂದ್ರೆ ನಮಗೆ ಮೊದಲಿನ ಹಳೆ ಉದ್ಯೋಗ ಖಾತ್ರಿನೇ ಬೇಕ್ರಿ, ನಮ್ಗೆ ಹೊಸ ಉದ್ಯೋಗ ಖಾತ್ರಿ ಬೇಡ್ರಿ.
ನಾವು ಪಂಚಾಯ್ತಿಗೆ ಹೋಗ್ತೀವಿ, ಬರ್ತೀವಿ, ಬರೀ ಫಾರ್ಮ್ ಕೊಡ್ತೀವಿ, ತುಂಬ್ರಿ ಹಿಂಗೆ ಅಂತಾರೆ ರೀ.
ಈ ದೇಶದ ನೇಗಿಲ ಯೋಗಿ, ಅನ್ನ ಕೊಡುವ ಅನ್ನದಾತ ರೈತರು ಮತ್ತು ಕೃಷಿ ಕೂಲಿ ಕಾರ್ಮಿಕರು, ಇವರಿಬ್ಬರಿಗೆ ದ್ರೋಹ ಮಾಡುವಂಥ ಕೆಲಸ BJPಯ ಕೇಂದ್ರ ಸರ್ಕಾರ ಮಾಡ್ಯದ. ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ, ಗೃಹ ಮಂತ್ರಿ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಸಂಸತ್ತಿನೊಳಗ ಅವರು ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಕಿತ್ತು ಹಾಕಿ ಆ ಜಾಗದೊಳಗ ಅವರು VB ಗ್ರಾಮ್ಜಿಯನ್ನು ತಗೊಂಡು ಬಂದಾರ. VB G RAM G ಮೂಲಕ 100 ದಿವಸದ ಕೆಲಸದ ಗ್ಯಾರಂಟಿ ಅದ ಏನು ಅಂದರೆ ಇಲ್ಲ. ಅಲ್ಲಿ 60 ಮತ್ತು 40 ಅನುಪಾತದಲ್ಲಿ ಪೇಮೆಂಟನ್ನು, ಖರ್ಚನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ಯಾರ. 60 ಕೇಂದ್ರ, 40 ರಾಜ್ಯ. ಕೆಲಸ ಕೊಡಲೇಬೇಕು ಅಂತ ಗ್ಯಾರಂಟಿಗಳು ಇಲ್ಲ. ಮತ್ತು ಒಂದು ವರ್ಷದೊಳಗೆ 2 ತಿಂಗಳು ಕಾನೂನುಬದ್ಧವಾಗಿ ಕೆಲಸ ನಿಷೇಧ ಅಂತ ಮಾಡ್ಯಾರ. ಆದ್ರೆ ತುಟಿಗೆ ತುಪ್ಪ ಹಚ್ಚಿ ಕಿರ್ನಾಲಿಗೆ ಕಿತ್ತುವ ಸಲುವಾಗಿ ಕೆಲಸದ ಅವಧಿ ದಿನಗಳು 125 ದಿನ ಅಂತ ಮಾಡಿ ಸುಳ್ಳನ್ನು ಹೇಳ್ಯಾರ. 125 ದಿನ ಅಲ್ಲ, ಮ್ಯಾಲಿಂದ 25 ದಿನವೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೊದಲಿನ ಕಾನೂನಿನ ಪ್ರಕಾರ, ಕಾಯ್ದೆಯ ಪ್ರಕಾರ 100 ದಿನ ಕೆಲಸ ಗ್ಯಾರಂಟಿ. ಏನಾದರೂ ಅವಘಡಗಳು, ಬರ, ಹಸಿ ಬರ, ಒಣ ಬರ ಬಿದ್ದರೆ ಇನ್ನೂ 50 ದಿನ ಕೂಲಿ ಕೊಡಲೇಬೇಕಾದ ಕಂಡೀಷನ್ ಕೇಂದ್ರ ಸರ್ಕಾರಕ್ಕೆ ಇತ್ತು ಆ ಕಾಯ್ದೆ ಪ್ರಕಾರ. ಇದರ ಪ್ರಕಾರ VB-G RAM G ಪ್ರಕಾರ ಅವರು ಕೂಲಿ ಕೊಡಬೇಕು ಅಂತಿಲ್ಲ, ಯಾವ ಕೆಲಸ ತಗೋಬೇಕು ಅಂತ ಗ್ರಾಮ ಪಂಚಾಯತ್ ನಿರ್ಣಯ ಮಾಡ್ತಿತ್ತು. ಈಗ ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತದೆ. ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆ ದೇಶದಲ್ಲೇ ಮೊದಲು ತಂದಿದ್ದು ಕರ್ನಾಟಕ. ಪಂಚಾಯತ್ ರಾಜ್ ವ್ಯವಸ್ಥೆ ಅಂದರೆ ಅಧಿಕಾರದ ವಿಕೇಂದ್ರೀಕರಣ. ನಮಗೇನು ಬೇಕು ಅನ್ನೋದನ್ನು ಗ್ರಾಮ ಸಭೆ ಮೂಲಕ ಜನ ತೀರ್ಮಾನ ಮಾಡ್ತಾರೆ. ಆದರೆ ಜನರ ಹಕ್ಕನ್ನು ಕಸ್ಕೊಂಡು ಎಲ್ಲ ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರು ಹೇಳಿದ ಕೆಲಸ ಕೊಡಬೇಕು, ಅವ್ರು ಕೂಲಿ ಕೊಟ್ಟಾಗ ತಗೋಬೇಕು, ಕೂಲಿ ಇಲ್ಲ ಅಂದರೆ ವಾಪಸ್ ಮನೆಗೆ ಹೋಗಬೇಕು ಅನ್ನುವಂಥದ್ದು VB ಗ್ರಾಮ್ಜಿಯ ಧೋರಣೆ.
ಬಿಜೆಪಿಯ ಮಿನಿಸ್ಟರ್ಗಳು, ಲೀಡರ್ಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸುಳ್ಳನ್ನು ಹೇಳ್ತಾ ಇದ್ದಾರಾ? ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಉದ್ಯೋಗ ಖಾತ್ರಿ ಕಾಯ್ದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಈ ಕಾಯ್ದೆ ಬರಲಿಕ್ಕೆ ಕಾರಣ ಎಡಪಕ್ಷಗಳು, ಅದರಲ್ಲಿ CPIM ಪಕ್ಷ. ನಮ್ಮ MPsಗಳಿದ್ದಾಗ UPA 1 ಸರ್ಕಾರಕ್ಕೆ ಹೊರಗಿನಿಂದ ಬೆಂಬಲ ಮಾಡುವಾಗ ಕೋಮುವಾದಿ BJP ಅಧಿಕಾರಕ್ಕೆ ಬರಬಾರ್ದು, ಬಂದರೆ ಈ ರೀತಿ ಬಡವರ ಬಾಯ್ದಾಗ ಮಣ್ಣು ಹಾಕ್ತಾ ಅಂತ ಗೊತ್ತಿದ್ದೇ ನಾವು ಅವತ್ತು ಕಂಡೀಷನ್ ಮಾಡಿ ಬೆಂಬಲ ಮಾಡಿದ್ದೆವು. ಉದ್ಯೋಗವನ್ನು ಖಾತ್ರಿ ಮಾಡ್ರಿ, 100 ದಿನ ಗ್ಯಾರಂಟಿ, ನಮ್ಮ ಜನರಿಗೆ ಕೆಲಸ ಸಿಗಬೇಕು, ಆ ಕಾಯ್ದೆ ನೀವು ಮಾಡ್ತೀರಿ ಅಂತ ಆದರೆ ಬೆಂಬಲ ಮಾಡ್ತೀವಿ ಅಂತ 8-9 ಕಾಯ್ದೆಗಳ ಜೊತೆಗೆ ಇದು ಒಂದು ಅವರು UPA 1 ಸರ್ಕಾರ ಮಾಡಿದ್ರು. ಆದರೆ ಇವತ್ತಿನ ದಿನ BJPಗೆ ಯಾವ ರೀತಿ ಅವತ್ತು ನಾವು ಬಡವರ ಬಾಯಲ್ಲಿ ಮಣ್ಣು ಹಾಕ್ತಾರ ಅಂದಿದ್ದೆವು, ಅದನ್ನು ಇವತ್ತವರು ಅಧಿಕಾರದ ಮೇಲೆ ಬಂದು ಈ ಕೆಲಸ ಮಾಡಿದ್ದಾರೆ. CPIM ಪಕ್ಷ ತೀವ್ರವಾಗಿ ವಿರೋಧ ಮಾಡ್ತದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಇರಬೇಕು, VB-G RAM G ರದ್ದಾಗಬೇಕು, 200 ದಿನ ಕೆಲಸಗಳು ಹೆಚ್ಚಳ ಮಾಡಬೇಕು, ದಿನಕ್ಕೆ ರೂಪಾಯಿ 700 ಕೂಲಿಯನ್ನು ಕೊಡಬೇಕು. ಮಹಾತ್ಮ ಗಾಂಧಿ ಹೆಸರನ್ನು ಕೈ ಬಿಟ್ಟಿರೋದು ನೀವು ಗೋಡ್ಸೆ ಪರ ಇದೀರಿ ಅಂತೇಳಿ. ನಾಥೂರಾಮ್ ಗೋಡ್ಸೆ, ಯಾವ ರಾಮ್? ಗ್ರಾಮ್ಜಿ ರಾಮ್ಜಿ ಹಾಕಿದ್ದಾರೆ. ಯಾವ ರಾಮ್? ನಾಥೂರಾಮ್ ಗೋಡ್ಸೆ, ಆ ರಾಮನ್ನ ಹಾಕಿದಾರ. ಭಾರತ ದೇಶದ ಮಹಾತ್ಮ ಗಾಂಧಿ ಅವರ ಹೆಸರನ್ನು ಹಾಕಿಲ್ಲ ಅವರು. ಅದಕ್ಕಾಗಿ ನಾವಿವತ್ತು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ಬೃಹತ್ ಹೋರಾಟವನ್ನು ನಾವು ನಡೆಸ್ತಾ ಇದ್ದೀವಿ. ದೇಶದಾದ್ಯಂತ ಇವತ್ತು ಈ ಹೋರಾಟ ನಡೀಲತ್ತದೆ. VB-G RAM G ರದ್ದಾಗಬೇಕು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಜಾರಿ ಆಗಬೇಕು, ಪುನಃ ಸ್ಥಾಪನೆ ಆಗಬೇಕು. ಮಹಾತ್ಮ ಗಾಂಧಿ ವಿರೋಧಿ BJಪಿಯನ್ನು ಜನತೆ ಕುರ್ಚಿ ಮೇಲಿಂದ ಕಿತ್ತಿ ಒಸಿಬೇಕು. ಇದು ಇವತ್ತಿನ ನಮ್ಮ ಮುಖ್ಯ ಡಿಮಾಂಡ್.
ಈಗ ಕೇಂದ್ರ ಸರ್ಕಾರ ಏನು VB-G RAM G ಅಂತಕ್ಕಂಥ ಏನು ಕಾನೂನು ತರಲಿಕ್ಕೆ ಹೊರಟಿದೆ, ಇದು ಒಂದು ಬಡವರ ಬದುಕಿಗೆ ಕುಂದನ್ನು ತಂದಿರತಕ್ಕಂಥದ್ದಾಗಿದೆ. ಯಾಕಂತಂದರೆ ಈ ಬಡವರಿಗೆ ಒಂದು ಕೋವಿಡ್ ಸಮಯದಲ್ಲಿ ಉದ್ಯೋಗ ಖಾತ್ರಿ ಕೈ ಹಿಡಿದಿತ್ತು. ಯಾಕಂತ ಕೇಳ್ರಿ, ಉದ್ಯೋಗ ಖಾತ್ರಿ ಇಲ್ಲ ಅಂತಂದ್ರೆ ಕೋವಿಡ್ ಸಮಯದಲ್ಲಿ ಜನರು ಸಾಯ್ತಿದ್ರು. ಯಾವ್ದು ಕೋವಿಡ್ದಿಂದ ಅಲ್ಲ, ಉದ್ಯೋಗ ಖಾತ್ರಿ ಇಲ್ಲದೆ ಹೋದಿದ್ರೆ ಸಾಯ್ತಿದ್ರು. ಹಾಗೆ ಉದ್ಯೋಗ ಖಾತ್ರಿ ನಮ್ಮ ಬಡವರ ಬದುಕಿಗೆ ಮತ್ತು ಕಾರ್ಮಿಕರಿಗೆ, ರೈತರಿಗೆ ಒಂದು ಜೀವವನ್ನು ತಂದು ಕೊಟ್ಟಿರ್ತಕ್ಕಂಥ ಈ ಉದ್ಯೋಗ ಖಾತ್ರಿ. ಉದ್ಯೋಗ ಖಾತ್ರಿ ಇಲ್ಲದೆ ಹೋದ್ರೆ ಜನರ ಬದುಕು ಒಂದು ಬಹಳ ಕೆಟ್ಟ ರೀತಿಯಿಂದ ಪಯಣ ಆಗ್ತದೆ. ಉದ್ಯೋಗ ಖಾತ್ರಿ ಇಲ್ಲದೆ ಹೋದ್ರೆ ಜನರು ವಲಸೆ ಹೋಗ್ತಾರೆ. ವಲಸೆ ಹೋಗಿ ಜನರು ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಇತರ ಒಂದು ಸೌಲಭ್ಯಗಳನ್ನ ಕಳ್ಕೊಳ್ಳೋಕೆ ಸಾಧ್ಯತೆಗಳಾಗ್ತದೆ. ಹಾಗಾಗಿ VG RAM G ಅಂತಕ್ಕಂಥದ್ದನ್ನು ಕೈ ಬಿಡಬೇಕು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತರಬೇಕಂತಕ್ಕಂಥದ್ದೇ ನಮ್ಮ ಒಂದು ಹಿಂದಿನ ಹೋರಾಟದ ಉದ್ದೇಶ ಆಗಿರ್ಬೋದು. ಪದ್ಮಿನಿ ಕಿರಣಿಗೆ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ, Kalaburagi.
ನಮ್ಮ ಊರ ಹೆಸರು ಪಡದಳ್ಳಿ. ನಮ್ಮದು ಇದು ಸಾತ್ಗೇಟ್ ಪಂಚಾಯ್ತಿ. ನಮ್ಮೂರ ಹತ್ರ ಏನೂ ಕೆಲ್ಸಕ್ಕೆ ಹಚ್ಚಲ್ಲ. 3 ದಿನ ಹಚ್ತಾರೆ ರೀ, 3 ದಿನ ಹಚ್ಚಿ ಬಿಲ್ ತೊಗೋತಾರೆ. ಆಮೇಲೆ ಪ್ರತಿಯೊಬ್ಬರು ಕೆಲಸ ಮಾಡಿದ್ರೂ ಕೆಲಸ ಮಾಡ್ತಾರೆ ಖರೆ, ಆದ್ರೆ ಅವ್ರಿಗೆ ಅಮೌಂಟ್ ಬೀಳಲ್ಲ.
ಹಾಂ, ಮನೆ ಅಮೌಂಟ್ ಅಂತ್ರ ದೊಡ್ಡ ದೊಡ್ಡ ಮಂದಿಗೆ ಐತಿ, ಎಲ್ಲರಿಗೆ ಅಮೌಂಟ್. ಅದು ಕೂಲಿಕಾರ ಅನ್ನೋರಿಗೆ ಕೂಲಿಕಾರ ಅಷ್ಟೇ ಇರಬೇಕು. ನಮ್ಮೂರ ಹತ್ರ ದೊಡ್ಡ ದೊಡ್ಡ ಇದ್ದವ್ರಿಗೆ ಎಲ್ಲರಿಗೆ ಅದ, ನಮ್ಮ ಬಡವ್ರ ಮಂದಿಗೆ ಹತ್ರ ಇಲ್ಲ. ಆಯಿತು, ನಮ್ಮೂರಲ್ಲಿ ಎಲ್ಲ ಲಾಸ್ ಆಗಿದ್ದೀವಿ. ಕೂಲಿಕಾರ ಕೆಲಸ ಸಲಕ್ಕೆ ನಾವು ಕುಂತೀವಿ. ನಮಗೆ ಹತ್ರ ಏನೂ ಇಲ್ಲ ಕೆಲಸ. ನಾವು ಅಲ್ಲಿ ಲಾಸ್ ಇಲ್ಲಿಗೆ ಬಂದೀವಿ. ಇದೇ ಪರಿಹಾರ ಕೊಡ್ಬೇಕು ನಮ್ಗೆ. 200 ದಿನ ಕೊಡ್ಬೇಕು. ನಮ್ಮೂರ ಹತ್ರ ಎಲ್ಲ ಲಾಸ್ ಆಗಿದೆ ನಮಗೆ. ಮನೇಲಿ ಕುಂತಿದ್ದೀವಿ ನಾವು ಇವಾಗ. ನಾವು ಅದ್ರ ಸಲಕ್ಕೆ ಪರಿಹಾರ ಮಾಡಿಕೊಂಡು ಇಲ್ಲಿಗೆ ಬಂದೀವಿ. ನಮಗೆ ಪರಿಹಾರ ಬೇಕೇ ಬೇಕು.
ನಮ್ಮೂರ ನೋಡ್ರಿ, ಯಾರು ಮಾಡಾರಲ್ಲ ಮಟ್ಟಾರಲ್ಲ, ಎಲ್ಲ ತಿನ್ನಾರಲ್ಲ, ಮಾಡ್ಸೋರಿಲ್ಲ. ನಮ್ಗೆ ಎದ್ರದನ್ನು ಉಪಯೋಗ ಇಲ್ಲ, ಲಾಭ ಇಲ್ಲ. ಎಲ್ಲ ಮಾಡ್ಸ್ಕೊತಾರ, ತಾವೇ ತೊಗೊಂತಿರ್ತಾರ. ಒಂದು ಬಸ್ ಇಲ್ಲ, ರೋಡ್ ಇಲ್ಲ, ಏನು ಉದ್ಯೋಗ ಖಾತ್ರಿ ಕೆಲಸನೇ ಇಲ್ಲ ನಮಗೆ. ಈ ವರ್ಷ ಮಳೆ ಬಂದು ಎಲ್ಲ ಒಟ್ಟು ಲಾಸ್ ಆಗ್ಯದ. ನಮ್ದು ಏನು ಭೂಮಿ ಬೆಳೆದಿಲ್ಲ. ನಾವಂದ್ರೆ ಯಾವುದು ಬಿಡಾಪ್ಲೇನ್ ಇಲ್ಲ ಅಂತೇಳಿ ಇಟ್ಟೆಲ್ಲ ಕೆಟ್ಟು ಮಾಡಿ ಮಂದಿ ಮೇಲೆ ಸಾಲ ಮಾಡ್ಕೊಂಡು ಬಂದೀವಿ. ಇದೆಲ್ಲ ನೀವೆಲ್ಲ ಇದು ಮಾಡ್ಕೋಬೇಕು, ಮಟ್ಕೋಬೇಕು. ನಮ್ದು ಯಾವುದು ಲಾಭನೇ ಇಲ್ಲ. ಗಂಡ್ಸು ಮಕ್ಕಳು ಮೆಂಬರ ಎಲ್ಲರೂ ಆಗ್ಯಾರ, ನಮ್ಗೇನು ಫಾಯ್ದೆ ಇಲ್ಲ. ಇದ್ರ ಬಸ್ ಇಲ್ಲ, ರೋಡ್ ಇಲ್ಲ, ಹುಡುಗರು ಸಾಲಿಗೆ ಹೋಗ್ಬೇಕಾರೆ ಭಾಳ ತಿಪ್ಪಲಾಗ್ಯದ. ಆಯಿತು, ಒಂದು ಚರಂಡಿ ಇಲ್ಲ, ಏನಿಲ್ಲ ರೀ. ಮನೆ ಒಳಗ ನೀರು ಹೊಕ್ಕಲಾಕತ್ತಾವ. ಹಾಂ, ಅದೇ ಉದ್ಯೋಗ ಖಾತ್ರಿದಾಗನು ಎಲ್ಲ ಏನಿಲ್ಲ ನಮ್ಗೆ. ಈಗ 3 ವರ್ಷ ಎಲ್ಲ ಕಡೆ ನಡ್ದ, ನಮ್ಮ ಕಡೆ ನಡ್ದಿಲ್ಲ. ಈಗ ಮಂದಿ ಊರಾಗ ತಿಂಗಳಾಯ್ತು ನಮ್ಮ ಬಗಲಾಗ ನಡ್ದು, ಈಗ ನಮ್ಮಲ್ಲಿ ಏನು ನಡ್ದಿಲ್ಲ.
ಮಲ್ಲಮ್ಮ, ಮಲ್ಲಮ್ಮ, ಮಲ್ಲಮ್ಮ ಪಡದಳ್ಳಿ.
ಮಲ್ಲಮ್ಮ ರೀ.
ನಾ ಇಂದುಮತಿ ದೇಗಾಂವ್ ಅಂತ ರೀ, ಹಾಳು ತಡ್ಕಲ್ ನಮ್ಮ ಪಂಚಾಯ್ತಿ ರೀ, ನಮ್ಮೂರು ದೇಗಾಂವ್ ರೀ. ಅದ್ರ ಅವರು ಪಂಚಾಯ್ತಿಗೆ ಹೋದ್ಮ್ಯಾಕ PDO ಸಾಬ್ರು ಅಂದ್ರು, 6 ನಂಬರ್ ತೊಗೊಂಬಲ್ಲ ನಾವು. 6 ನಂಬರ್ ತೊಗೊಂಡ್ರು ಹಳದಾಗ ಕೆಲಸ ಇಲ್ಲ, ನಾಲಿದ ಗೋಳ್ದಾಗ ಕೆಲಸ ಇಲ್ಲ, ನಿಮ್ಮ ನಿಮ್ಮ ವೈಯಕ್ತಿಕ ನಿಮ್ಮ ಹೊಲ್ದಾಗ ಕೆಲಸ ಮಾಡಿಸ್ಬೇಕು, ಪಾಣಿ ಮೇಲೆ ಹಚ್ಚಿ ವೈಯಕ್ತಿಕ ಕೆಲಸ ಇಲ್ಲ, ಕೆಲಸನೇ ಹೊಟ್ಟೆ ಸಿಗಲ್ಲ ಅಂತಂದ್ರು ರೀ ಸರ. ಅಮ್ಮಣ್ಣ ನಾವು ತಿರುಗಿ ಬಂದಿದ್ದೇವೆ ರೀ. ತಿರುಗಿ ಬಂದ್ರೆ ನಮಗೆ ಮೊದಲಿನ ಹಳೆ ಉದ್ಯೋಗ ಖಾತ್ರಿನೇ ಬೇಕು ರೀ, ನಮ್ಗೆ ಹೊಸ ಉದ್ಯೋಗ ಖಾತ್ರಿ ಬೇಡ್ರಿ. ಇದ್ರಾಗ ಏನೂ ನಮ್ಗೆ ಲಾಭ ಇಲ್ರಿ. ಅದು ಹಳೆ ಉದ್ಯೋಗ ಖಾತ್ರಿನೇ ಚಲೋ ಅದ ರೀ. ನಮ್ಗೆ ಕೆಲಸ ನಮ್ಗೆ ಅದೇ ಮೊದಲಿಂದ ಇರ್ಲತ್ತೇಳಿ ನಾವು ವಿನಂತಿ ಮಾಡ್ತೇವೆ ರೀ.
ನಮ್ಮ ಊರು ಮುಗುಳ್ನಗಾವ್ ರೀ. ನಮ್ಮ ಊರಲ್ಲಿ ಇನ್ನೂ ಕೆಲಸ ಚಾಲೂನೇ ಮಾಡಿಲ್ಲ ರೀ. ಆದರೂ ಈ ಬಡವರು ನಾವು ಕೆಲಸ ಮಾಡ್ಬೇಕನ್ನೋ ಉದ್ದೇಶಕ್ಕಾಗಿ ಮತ್ತು ಇದು ಸರ್ಕಾರವನ್ನು ನಮಗೆ ಕೆಲಸ ಕೊಡಬೇಕಾಗಿ ವಿನಂತಿ ಮಾಡುತ್ತೇವೆ. ಕೆಲಸ ಸಿಕ್ಕುತ್ತಂದ್ರೆ ನಮ್ಮ ಊರಲ್ಲಿ ಭಾಳ ಪ್ರಾಬ್ಲಮ್ ಅವ ರೀ. ಬಾತ್ರೂಮ್ ಇಲ್ಲರಿ, ಮತ್ತು ರೋಡ್ ಇಲ್ಲರಿ, ಮಕ್ಳಿಗೆ ಹೋಗ್ಲಕ್ಕ ಶಾಲಿಗೆ ಹೋಗ್ಲಕ್ಕ ದಾರಿ ವ್ಯವಸ್ಥೆ ಇಲ್ಲರಿ, ಮತ್ತು ರೋಡಿನಂತರ ಪೂರನೇ ಏನೂ ಇಲ್ಲರಿ ಅಲ್ಲಿ ಶಾಲಿಗೆ ಹೋಗ್ಲಕ್ಕ ಮಕ್ಕಳಿಗೆ. ಅದಕ್ಕೆ ಅವೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ರೀ. ಅದಕ್ಕೆ ನಮಗೆ ಸರ್ಕಾರ ಹೆಲ್ಪ್ ಮಾಡ್ಬೇಕಂತ ಅವರಲ್ಲಿ ವಿನಂತಿ ರೀ.
ಇದು ಉದ್ಯೋಗ ಖಾತ್ರಿಲಿಂದ ಎಲ್ಲ ಜನರು, ಬಡ ಜನರು, ರೈತರು ಎಲ್ಲರೂ ಉಳ್ದಿದ್ದೆವು. ಬಟ್ ಈಗಂದ್ರೆ ಎಲ್ಲ ಹಳ್ಳಿದಾಗ, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆದಾಗ ಇದು ಒಂದು ಇದು ಬಿಟ್ಟು ಮತ್ತೆ ಓಡೋಗ್ಬೇಕಂತೇಳಿ ಇದು ಇಂಥದ್ದೊಂದು ಕೇಂದ್ರ ಸರ್ಕಾರದ ಒಂದು ಕಾಯ್ದೆ ತಂದಿದೆ. ಇದಕ್ಕೆ ಯಾವುದೇ ರೀತಿಲಿ ಅದು ಇದಕ್ಕೆ ನಾವು ಮಾಡಿಕೊಡಲ್ಲ. ಮುಂದೆ ಇದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಇದೇ ಇರ್ಬೇಕು ನಮಗೆ. ಮತ್ತು ಎಲ್ಲ ಗ್ರಾಮದಲ್ಲಿ ಕೆಲಸ ಕೊಡಬೇಕು. ಎಲ್ಲ ಇದು ಮಾಡಿ ಮತ್ತೆ ಹಿಂಗೆ ಗೋಳೆಗಟ್ಟೆಗಳು ಎಲ್ಲರೂ ಊರು ಬಿಟ್ಟು ಓಡೋಂಥ ಕಾರ್ಮಿಕರು ಓಡೋಂಥ ಕೆಲಸ ಮಾಡಬಾರ್ದು. ಇದೇ ರೀತಿ ಇವ್ರು ಮಾತ್ರ ಅಂದ್ರೆ ಮುಂದಿನ ದಿನದಲ್ಲಿ ಇವ್ರಿಗೆ ಒಂದು ತಕ್ಕ ಪಾಠ ಕಲಿಸ್ತೇವೆ ಅಂತಂದು ಹೇಳಿ. ನಮ್ಮ ಹೆಸರು ಜಗದೇವಿ, ಚನ್ನಕೆರೆ ತಾಲೂಕು ಚಿಂಚೋಳಿ ಕೂಲಿಕಾರ ಸಂಘದ ಅಧ್ಯಕ್ಷರು.
ಅದು ಉದ್ಯೋಗ ಖಾತ್ರಿ ಯೋಜನಾ ಈಗ ಬೇರೆದು ಸ್ಕೀಮ್ ಮಾಡ್ಲತ್ತಾರಲ್ರಿ, ಅದು ಬಂದ್ ಮಾಡ್ಬೇಕ್ರಿ ಅವರು. ಇದನ್ನೇ ಇರ್ಬೇಕ್ರಿ ನಮ್ಗೆ. 100 ದಿನದ ಕೆಲಸ 125 ದಿನ ಅಂತ ಹೇಳ್ಯಾರ ಇವ್ರು. 100 ದಿನ ಕೆಲಸ ಅಂತ ಕೊಡ್ತೀನಿ ಅಂದ್ರೆ ಅವ್ರು 100 ಹೆಚ್ಚಿಗೆ ದಿನ ಕೊಡ್ತೇವೆ ಅಂತ ಹೇಳ್ತಾರೆ ರೀ. ಆದ್ರೆ ಹೆಚ್ಚಿಗೆ ದಿನ ಯಾರು ಕೊಡಲ್ರಿ. ಇವಾಗ ಕೊಡ್ತೇವೆ ಕೊಡ್ತೇವೆ ಅಂತಾರೆ. ಮೇಡಮ್ ಅವ್ರು ಹೇಳಿದ್ರಲ್ರಿ, ಆ ಥರ ನಾಲ್ಗೆಗೆ ಬೆಣ್ಣೆ ತೋರಿಸಿ ಕಿರ್ನಾಲ್ಗೆ ಕಿತ್ತಪ್ಲೇನೆ ಹಾಗೆ ಮಾಡೋರು ರೀ ಮುಂದೆ. ಅದಕ್ಕೆ ನಮಗೆ ಉದ್ಯೋಗ ಕೆಲಸ ಬೇಕು ರೀ. ಅದಿದ್ದರೆ ಹಳ್ಳ್ಯಾಗಿದ್ದ ಜನ ಎಲ್ಲ ನಾವು ಕೂಲಿ ಕಾರ್ಮಿಕರೆಲ್ಲ ಬದ್ಕಕ್ಕೆ ಸಾಧ್ಯ ಅದ ರೀ. ಇಲ್ಲಾಂದ್ರೆ ರೈತರಪ್ಲೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ ರೀ. ಅದಕ್ಕೆ ನಮ್ಗೆ ಉದ್ಯೋಗ ಖಾತ್ರಿ ಕೆಲಸ ಬೇಕೇ ಬೇಕು ರೀ. ನನ್ನ ಹೆಸರು ಸುವರ್ಣ ರೀ.
ನಮ್ಗರೆ ಅಷ್ಟೇ 2-3 ವರ್ಷ ಐತ್ರಿ, ಉದ್ಯೋಗ ಖಾತ್ರಿ ಕೆಲಸನೇ ಇಲ್ರಿ. ನಾವು ಪಂಚಾಯ್ತಿಗೆ ಹೋಗ್ತೀವಿ, ಬರ್ತೀವಿ, ಬರೀ ಫಾರ್ಮ್ ಕೊಡ್ತೀವಿ, ತುಂಬ್ರಿ ಹಿಂಗೆ ಅಂತಾರೆ ರೀ. ಅದು ಹೋಗುದು ಕಾಲಕ್ಕಾದ್ರೂ ಕೊಡೋದಿಲ್ಲ ರೀ. ಮತ್ತೊಂದು ಸಾರಿ ಬಂದ್ರೆ ಈ ಸದ್ದು ನಿನ್ನೆ ನಿನ್ನ ಬಿಟ್ಟು ಮೊನ್ನೆ ಹೋಗಿ ಬಂದೀವಿ ರೀ. ಒಟ್ಟೆ ನಮ್ಗೆ ಕೆಲಸನೇ ಇಲ್ಲ, ಬಂದ್ ಆಗ್ಯದ ಅಂತ ಹೇಳ್ಬಿಟ್ಟಾರೆ ರೀ. ಬಂದ್ ಆದ್ರೆ ನಾವು ಬಡ್ರು ಹ್ಯಾಂಗೆ ಮಾಡ್ಬೇಕು ರೀ? ಎಲ್ಲಿ ಈಗ ಕೆಲಸ ಊರ ಮನೆ ಕೆಲಸ ರೀ ಒಟ್ಟೆ ಇಲ್ಲ ರೀ. ಊರ ಮನೆ ಕೆಲಸ ಮಾಡ್ಬೇಕಾದ್ರೆ ರೈತರು ಒಬ್ರಿಗೆ ಇಬ್ರಿಗೆ ಹಚ್ತಾರೆ, ಕಬ್ಬು ಹಚ್ಚಾರ ರೀ. ಕಬ್ಬಿನ ಕೆಲ್ಸಕ್ಕೆ ಗಂಡು ಮಕ್ಳಿಗೆ ಹಚ್ತಾರೆ ರೀ, ಹೆಣ್ಮಕ್ಳಿಗಂತೂ ಏನೂ ಕೆಲಸ ಇಲ್ಲ ರೀ. ಅದಕ್ಕೆ ಈಗ ಉದ್ಯೋಗ ಖಾತ್ರಿ ಕೆಲಸ ನಮ್ಗೆ ಅದೇ ಬೇಕಂತೇಳಿ ಬಂದೀವಿ ರೀ ಸರ್ ನಾವು. ಮತ್ತು ಹ್ಯಾಂಗೆ ಮಾಡ್ಬೇಕು ರೀ ಬಡ್ರು ನಾವು ರೀ? ಹ್ಞೂ, ಬಡ್ರು ಕೂಲಿ ಉಣೋರು ಹೈರಾಣ ಅದಾರ ನಮಗೆ ರೀ. ನನ್ನ ಹೆಸ್ರು ಭಾರತಿ ಇದ ರೀ. ಅವ್ರದವ್ರು ಇದ್ದೀರಿ.
ನಮಗೆ ಕೆಲಸ ಬೇಕ್ರಿ. ನಮ್ಗೆ ಕೆಲಸ ಇಲ್ಲದೆ ಬದುಕಕ್ಕೆ ಆಗಲ್ಲ ರೀ. ನಾವು ಜಾಸ್ತಿ ಬಡ್ರು ಇರೋದು ರೀ. ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ. ನೀವೇ ಕೆಲಸ ಕೊಡ್ಲಿಕ್ರ ನಾವು ಹ್ಯಾಂಗೆ ಬದುಕಬೇಕು, ಹ್ಯಾಂಗೆ ಇರಬೇಕು? ಮಾಡ್ದವ್ರಿಗೆ ಮಾತಾಡೋದು ಸರ್. ಪೈಲೆ ಕೆಲಸ ಮಾಡಿದೆ, ನಮಗೆ ಅಮೌಂಟೇ ಬಂದಿಲ್ಲ, ಗುಂಡಾ ಹೊಡೆದು ಸರ್. ನಮಗೆ ಕೆಲಸ ಕೊಡ್ಬೇಕ್ರಿ, ಉದ್ಯೋಗ ಖಾತ್ರಿ. ನಮಗೆ ಕೆಲಸ ಬೇಕೇ ಬೇಕು. ನನ್ನ ಹೆಸರು ಸುವರ್ಣ ಅದಾರ್, ಚುಂಚನ್.
ನಾವು ಒಟ್ಟು ಕೆಲಸನೇ ಇಲ್ರಿ. ನಾವು ಮನ್ಯಾಗ ಇರ್ತೀವಿ, ಕೆಲಸ ಒಟ್ಟೆ ಇಲ್ಲ ನಮಗೆ. ಪಂಚಾಯತ್ಗೆ ಹೋದ್ರೆ ಹಿಂಗೆ ಅಂತಾರೆ, ಕೆಲಸ ಕೊಡಲ್ಲ ಅಂತಾರೆ. ಮತ್ತಂದ್ರೆ ಹ್ಯಾಂಗೆ ಬದುಕಬೇಕು? ನಮಗೆ 700 ರೂಪಾಯಿ ಪಗಾರ ಬೇಕು ರೀ. ಮತ್ತಂದ್ರೆ ನಾವು ಈರೇ ಉದ್ಯೋಗ ಖಾತ್ರಿನೇ ಚಾಲು ರೀ. ಈಗ ಬಡ ರೈತರ ಬಳಿಯಾಕ್ರೆ ಕೆಲಸ ಇಲ್ರಿ. ಈಗ ಅಷ್ಟು ನಾವು ಮನ್ಯಾಗೆ ಇದ್ದೇವೆ, ನಮಗೆ ಬದುಕ್ಬೇಕು ಹ್ಯಾಂಗೆ ನಾವು ರೀ? ನಮ್ಮ ಹೊಟ್ಟೆ ಹ್ಯಾಂಗೆ ತುಂಬ್ಕೋಬೇಕು? ನಾವೆಲ್ಲ ಬಡ್ರು ಇದ್ದೇವೆ. 750 ರೂಪಾಯಿ ಕೊಡ್ಬೇಕು ರೀ, 50 ರೂಪಾಯಿ. ಚುಂಚನ್ಸೂರು ಶ್ರೀದೇವಿ ರೀ.